ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಸೇಡಂ ತಾಲೂಕಿನಲ್ಲಿ ದಿನಾಂಕ 29/10/2025ರ ಬುಧವಾರದಂದು ಕೊಡ್ಲಾ ನಾಡಕಚೇರಿ ಎದುರುಗಡೆ ಉಪವಾಸ ಸತ್ಯಾಗ್ರಹ ಕೂತಿದ್ದು, ವಿಷಯ ಕೂಡ್ಲಾ ಯಾದಗಿರಿ ರಸ್ತೆ ಸುಧಾರಣೆ ಮಾಡಬೇಕು, ಸೇಡಂ ಕಲಬುರಗಿ ರಸ್ತೆ ಸುಧಾರಣೆಯನ್ನ ಮಾಡಬೇಕು, ಕೂಡ್ಲಾ ಹಾಗೂ ಅಡಕಿ ನಾಡ ಕಚೇರಿಗಳಲ್ಲಿ ಸ್ಥಗಿತಗೊಂಡ ಅದರ ಕೇಂದ್ರಗಳನ್ನ ಪ್ರಾರಂಭಿಸಬೇಕಂತ ಉಪವಾಸ ಸತ್ಯಾಗ್ರಹವನ್ನ ಕೂತಿದ್ದಾರೆ. ಯಾವುದೇ ಕಾರಣಕ್ಕೂ ಉಪವಾಸ ಸತ್ಯಾಗ್ರಹ ತಾಲೂಕು ದಂಡಾಧಿಕಾರಿ ಮತ್ತು ಲೋಕೋಪಯೋಗಿ ಇಲಾಖೆ ನಿರ್ವಾಹಕ ಅಭಿಯಂತರುಗಳು ಹಾಗೂ ಜಿವಿಆರ್ ವ್ಯವಸ್ಥಾಪಕರು ಬರೋವರೆಗೆ ಯಾವುದೇ ಕಾರಣಕ್ಕೂ ಉಪವಾಸ ಸತ್ಯಾಗ್ರಹವನ್ನ ಕೈಬಿಡೋದಿಲ್ಲ ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಅಧ್ಯಕ್ಷರಾದ ರಾಮಚಂದ್ರ ಗುತ್ತೇದಾರ್ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಚಂದ್ರಶೇಖರ್ ಪೂಜಾರಿ, ಚಂದ್ರಶೇಖರ್ ಮಡಿವಾಳ ಹಾಗೂ ಇನ್ನೂ ಹಲವಾರು ಗಣ್ಯರು ಉಪಸ್ಥಿತರಿರಲಿದ್ದಾರೆ. ವರದಿ ಗುಂಡಪ್ಪ ಪೂಜಾರಿ, ನ್ಯೂಸ್ 26 ಕನ್ನಡ, ಸೇಡಂ.
ಎಲ್ಲರಿಗೆ ಶರಣು ಶರಣಾರ್ಥಿಗಳು. ನಾಳೆ ದಿನಾಂಕ 29/10/2025ರಂದು ಬೆಳಗ್ಗೆ ವಿವಿಧ ಬೇಡಿಕೆಗಳಿಗಾಗಿ ಕೊಡ್ಲಾ ನಾಡಕಚೇರಿ ಎದುರುಗಡೆ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಸೇಡಂ ವತಿಯಿಂದ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ತಿದ್ದೇವೆ. ವಿಷಯ ದಿನಾಂಕ 18/9/2025ರಂದು ಕೊಡ್ಲಾ ರಸ್ತೆಯನ್ನು ತಡೆ ಹಿಡಿದು ಪ್ರತಿಭಟನೆ ಮಾಡಲಾಗಿತ್ತು. ಏಕೆಂದರೆ ಕೊಡ್ಲಾ ಮತ್ತು ಯಾದಗಿರಿ ರಸ್ತೆ ತುಂಬ ಹದಗೆಟ್ಟಿದ್ದು, ತೆಗ್ಗು ಗುಂಡಿಗಳು ಇದ್ವು. ಆ ತೆಗ್ಗು ಗುಂಡಿಗಳನ್ನು ಮುಚ್ಚಬೇಕು, ರಸ್ತೆ ಸುಧಾರಣೆ ಮಾಡಬೇಕು ಮತ್ತು ಸೇಡಂ ಯಾದಗಿರಿ ರಸ್ತೆ, ಸೇಡಂ ಕಲಬುರಗಿ ರಸ್ತೆ ಸುಧಾರಣೆ ಮಾಡಬೇಕು ಮತ್ತು ಆಡಿಕಿ ನಾಡ ಕಚೇರಿಯಲ್ಲಿ ಮತ್ತು ಕೊಡ್ಲಾ ನಾಡ ಕಚೇರಿಯಲ್ಲಿ ಆಧಾರ್ ಕೇಂದ್ರಗಳು ಬಂದಾಗಿ ವರ್ಷಾನುಗಟ್ಟಲೆ ಆದವು. ಆದರೆ ಆಧಾರ್ ಕೇಂದ್ರಗಳು ಇಲ್ಲಿಯವರೆಗೆ ಪ್ರಾರಂಭಿಸಿರುವುದಿಲ್ಲ. ಈ ಬೇಡಿಕೆಗಳ ಕುರಿತು ನಾವು ಹೋರಾಟ ಹಮ್ಮಿಕೊಂಡಾಗ ಹೋರಾಟದ ಸ್ಥಳಕ್ಕೆ PWD ಇಲಾಖೆ ಅಧಿಕಾರಿಗಳು ಮತ್ತು ತಾಲೂಕಾ ದಂಡಾಧಿಕಾರಿಗಳ ಕಾರ್ಯಾಲಯದಿಂದ ಬಂದಿರತಕ್ಕಂಥ ಅಧಿಕಾರಿಗಳು 8 ದಿವಸದೊಳಗಾಗಿ ನಮ್ಮ ಬೇಡಿಕೆಗಳು ಸ್ಪಂದಿಸ್ತೀವಿ ಅಂತ ಹೇಳಿ ಇಲ್ಲಿಯವರೆಗೆ ಯಾವುದೇ ಥರ ನಮ್ಮ ಬೇಡಿಕೆಗಳನ್ನು ಸ್ಪಂದಿಸಿರೋದಿಲ್ಲ. ಆದ ಕಾರಣ ನಾವು ನಾಳೆ 29ನೇ ತಾರೀಕಿನ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ತಿದ್ವಿ. ಯಾವುದೇ ಕಾರಣಕ್ಕೆ ಯಾರೂ ಬಂದರೂ ನಾವು ನಮ್ಮ ಬೇಡಿಕೆಗಳನ್ನು ಸ್ಪಂದಿಸುವವರೆಗೂ ಹೋರಾಟವನ್ನು ಹಿಂದಕ್ಕೆ ತೆಗೆದುಕೊಳ್ಳುವುದಿಲ್ಲ, ಉಪವಾಸ ಸತ್ಯಾಗ್ರಹವನ್ನು ಹಿಂದಕ್ಕೆ ತೆಗೆದುಕೊಳ್ಳುವುದಿಲ್ಲ. ಸ್ಥಳಕ್ಕೆ ಮಾನ್ಯ ಸಹಾಯಕ ಆಯುಕ್ತರು ಸೇಡಂ ಮತ್ತು ತಹಶೀಲ್ದಾರರು ಬರಬೇಕು ಮತ್ತು ಲೋಕೋಪಯೋಗಿ ಇಲಾಖೆ ಮತ್ತು GVR ವ್ಯವಸ್ಥಾಪಕರು ಬರುವವರೆಗೆ ಯಾವುದೇ ಕಾರಣಕ್ಕೆ ನಾನು ಉಪವಾಸ ಸತ್ಯಾಗ್ರಹವನ್ನು
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.